Hello, welcome back to the channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಲವ್ ರೀಡಿಂಗ್ ಆಗಿರುತ್ತೆ. ಯಾರ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ, ನಿಜವಾಗ್ಲೂ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರಾ? ಹಾಗಿದ್ರೆ ಅವರ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ಅಂತ ತಿಳಿಯೋಣ. ನಿಮಗೇನಾದರೂ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಗೋಲ್ ಸೆಟ್ ಮಾಡಬೇಕು, ವಿಷನ್ ಬೋರ್ಡ್ ತ ಕಲ್ತ್ಕೋಬೇಕು, ಮನಿ ಅಟ್ರ್ಯಾಕ್ಟ್ ಮಾಡುವಂಥ ಸ್ಕಿಲ್ ಕಲ್ತ್ಕೋಬೇಕು, ಮ್ಯಾನಿಫೆಸ್ಟೇಷನ್ ಕಲ್ತ್ಕೋಬೇಕು ಅಂದರೆ ನನ್ನ what's up ನಂಬರ್ಗೆ ಮೆಸೇಜ್ ಮಾಡಿ, ಕ್ಲಾಸ್ ಡೀಟೇಲ್ಸ್ನ ಕಳಿಸ್ತೀನಿ, ನೀವು ಜಾಯಿನ್ ಆಗಬಹುದು. ಇಲ್ಲ ಇದೇ ರೀತಿ ಲವ್ ರೀಡಿಂಗ್ಸ್ ನೋಡಿಕೊಂಡು ಮಜಾ ಮಾಡಿಕೊಂಡು ಟ್ವೆಂಟಿ ಟ್ವೆಂಟಿ ಸಿಕ್ಸನ್ನು ಹಾಗೆ ತೆಗಿತೀನಿ ಅಂದರೆ ಆಲ್ the very best. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ, ಅವರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Thank you. So ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಒಂದು ರೀತಿ ಕ್ರಿಯೇಟಿವ್ ನೋಡ್ಬೋದು, ಫ್ಲವರ್ ಫ್ಲವರ್ ಥರ ಬರ್ತಾ ಇದೆ ಅದು. ಅಂದರೆ ತುಂಬ ಚೆನ್ನಾಗಿ ಮೈಂಡ್ಫುಲ್ ಆಗಿ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ. ನೀವೇನು ಮಾಡ್ತಾ ಇರಬಹುದು, ನೀವು ಕೆಲಸಕ್ಕೆ ಹೋಗಿರಬಹುದು ಅಥವಾ ಮನೇಲಿ ವರ್ಕ್ ಮಾಡ್ತಿರಬಹುದು, ನೀವು ಊಟ ಮಾಡಿದ್ರಾ ಇಲ್ವಾ, ಈ ಥರದ ಯೋಚನೆಗಳನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರು ಅಷ್ಟೊಂದು ಅವರನ್ನು ಕೇರ್ ಮಾಡುವಂಥವರು ಇಲ್ಲ. ಅದನ್ನು ಅವ್ರು ನಿಮ್ಮ ಹತ್ರ ಸಾಕಷ್ಟು ಬಾರಿ ಶೇರ್ ಮಾಡಿದ್ದಾರೆ. ನಿನ್ನನ್ನು ನಾನು ತುಂಬ ಪ್ರೀತಿ ಮಾಡಿದ್ದೀನಿ, ನಿನ್ನ ಬಿಟ್ಟರೆ ನನಗೆ ಯಾರೂ ಇಷ್ಟೊಂದು ಕಂಫರ್ಟ್ ಕೊಟ್ಟಿಲ್ಲ ಅನ್ನೋದನ್ನು ಈ ವ್ಯಕ್ತಿ ನಿಮ್ಮ ಹತ್ರ ಬಹಳ ಸತಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಹೇಳಿದ್ದಾರೆ. ಓಕೆ, ಮೇ ಬಿ ನೀವು ತುಂಬ ಇನ್ನೋಸೆಂಟ್ ಅಥವಾ ಈ ವ್ಯಕ್ತಿ ಇನ್ನೋಸೆಂಟೋ ಗೊತ್ತಿಲ್ಲ. ನಿಮ್ಮಿಬ್ಬರ ಮಧ್ಯೆ ಜಗಳ ಆದರೆ ಒಂದು ಡೇಯಲ್ಲೇ ಅದು ಸಾಲ್ವ್ ಆಗಿಬಿಡತ್ತೆ. ಆ ರೀತಿಯಾಗಿ ಈ ವ್ಯಕ್ತಿ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ತೋರಿಸುವಂತಹ ಒಲವು ಈ ರೀತಿ ಇದೆ. ಅವ್ರು ಅನ್ಕೊತಾ ಇರ್ತಾರೆ, ನಿಮಗೇನಾದರೂ ಸರ್ಪ್ರೈಸ್ ಕೊಡಬೇಕು, ನಿಮಗೇನಾದರೂ ಖುಷಿ ಅಂದರೆ ಯಾವುದಾದ್ರೂ ಮೂವಿ ಕರ್ಕೊಂಡು ಹೋಗಬೇಕು ಅಂತಂದರೆ ಯಾಕೋ ಗೊತ್ತಿಲ್ಲ ನೀವು ಆ ಪ್ಲ್ಯಾನ್ನ ಸಕ್ಸಸ್ ಮಾಡೋಕ್ಕೆ ಬಿಡೋದಿಲ್ವೋ ಅಥವಾ ನಿಮಗೆ ಟೈಮ್ ಸಿಗೋದಿಲ್ವೋ ಅಥವಾ ನಿಮ್ಮ ಮನೆಯಿಂದ ರಿಸ್ಟ್ರಿಕ್ಷನ್ಸ್ ಇರುತ್ತೋ ಗೊತ್ತಿಲ್ಲ. ಹಾಗಾಗಿ ಆ ವ್ಯಕ್ತಿಗೆ ಯಾವುದೇ ರೀತಿಯ ಸರ್ಪ್ರೈಸ್ ಕೊಡೋದಕ್ಕೂ ಆಗೋದಿಲ್ಲ. ಗೊತ್ತಿಲ್ಲ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೋ ಅನ್ನೋವಂಥ ಕನ್ಫ್ಯೂಷನಲ್ಲಿ ಅವರು ಯಾವ ಪ್ಲ್ಯಾನ್ಸ್ನೂ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ.
ತುಂಬ ಸತಿ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನಿಮ್ಮನ್ನು ಎಲ್ಲಾದರೂ ಕರ್ಕೊಂಡು ಹೋಗಬೇಕು, ನಿಮ್ಮ ಜೊತೆಗೆ ಟ್ರಾವೆಲ್ ಮಾಡಬೇಕು ಅನ್ನೋ ಆಸೆನೂ ಇದೆ, ಇಂಟ್ರೆಸ್ಟ್ ಇದೆ ಅವರಿಗೆ. ಆದರೆ ನೀವು ಅವರಿಗೆ ಸರಿಯಾದ ಕಮ್ಯುನಿಕೇಷನ್ ಮಾಡೋದಿಲ್ಲ, ಅಥವಾ ಈ ಸಮಯದಲ್ಲಿ ಮಾತ್ರ ನನಗೆ ಫೋನ್ ಮಾಡಬೇಕು, ಈ ಥರದ ಒಂದು ರೆಸ್ಟ್ರಿಕ್ಷನ್ಸ್ ನಿಮ್ಮ ಜೀವನದಲ್ಲಿ ಅವ್ರಿಗೆ ಹಾಕಿದ್ದೀರ. ಇದರಿಂದನೇ ಅವರು ತುಂಬ ಕನ್ಫ್ಯೂಸ್ ಆಗ್ತಾರೆ. ಒಂದೊಂದು ಸತಿ ಏನಾದರೂ ಕೇಳಬೇಕಂದ್ರೆ ಅಥವಾ ಏನಾದರೂ ಸರ್ಪ್ರೈಸ್ ಕೊಡಬೇಕಂದ್ರೂ ಸಹ ನಿಮ್ಮ ಪರ್ಮಿಷನ್ ಬೇಕಾಗಿರುತ್ತೆ ಅದಕ್ಕೆ. ಸೊ ಈ ಪ್ರೀತಿಯಲ್ಲಿ ನಿಮ್ಮಕ್ಕಿಂತ ಜಾಸ್ತಿ ಅವರು ಮುಂದಾಲೋಚನೆ ಮಾಡುವಂಥದ್ದು ಹೇಗೆ ಅಂದರೆ, ನಾವಿಬ್ಬರು ಸೇರಿ ಯಾವುದಾದ್ರೂ ಇನ್ವೆಸ್ಟ್ ಇನ್ವೆಸ್ಟ್ ಮಾಡೋಣ, ಯಾವುದಾದ್ರೂ ಪ್ರಾಪರ್ಟಿ ಪರ್ಚೇಸ್ ಮಾಡೋಣ, ಯಾವುದಾದ್ರೂ ಒಳ್ಳೆ ರೀತಿಯಲ್ಲಿ ನಾವು ಲಾಭ ಗಳಿಸುವಂಥ ಬಿಸ್ನೆಸ್ನ ಮಾಡೋಣ, ನಾವಿಬ್ಬರೂ ಸಹ ಹಣ ಸಂಪಾದನೆ ಮಾಡಿ ಬೇಗ ಸೆಟ್ಲ್ ಆಗೋಣ, ಬೇಗ ಮನೆಯವರಿಗೆ ಪ್ರೀತಿಯ ವಿಷಯವನ್ನು ತಿಳಿಸೋಣ, ಈ ರೀತಿಯಾಗಿ ಅವರ ಒಂದು ಥಾಟ್, ಅವರ ಒಂದು ಆಸೆಗಳು ಇರುವಂಥದ್ದು. ಮೇ ಬಿ ನೀವು ಅಥವಾ ನಿಮ್ಮ ಪರ್ಸನ್ ಇಬ್ಬರಲ್ಲಿ ಯಾರೊಬ್ಬರು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರಬಹುದು, ಹಾಗಾಗಿ ವೆಯ್ಟ್ ಮಾಡ್ತಾ ಇರ್ಬೋದು. ಅಂದರೆ ಈ ಒಂದು ಜಾಬ್ ಆದ ತಕ್ಷಣ ನಾವು ಮನೆಯಲ್ಲಿ ಪ್ರೀತಿಯ ವಿಷಯವನ್ನು ಹೇಳೋಣ ಅನ್ನುವಂಥದ್ದಕ್ಕೆ ನೀವು ವೆಯ್ಟ್ ಮಾಡ್ತಾ ಇರಬಹುದು. There is a chances. Maybe ಇಬ್ಬರು ಬೇರೆ ಬೇರೆ ಊರಲ್ಲಿ ಇರಬಹುದು, ಆದರೆ ನೀವು ಹೇಗೆ ಅಂದರೆ ಎವ್ರಿ ಡೇ ಕನೆಕ್ಟ್ ಆಗೋದ್ರಿಂದ ನಿಮಗೇನು ಅಷ್ಟೊಂದು ಮಿಸ್ ಮಾಡ್ಕೋತಾ ಇದ್ದೀನಿ ಅಥವಾ ಇಷ್ಟೊಂದು ನಾವು ದೂರ ಇದ್ದೀವಿ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ನಿಮ್ಮಿಬ್ಬರ ಮಧ್ಯೆ ಇನ್ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್ ಮಾತು ಮಾತಿನಲ್ಲಿ ಹೇಳೋದು ಕಷ್ಟ. ಕರ್ಕಾಟಕ ರಾಶಿ, ಕುಂಭರಾಶಿ, ಮಿಥುನ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಈಗಷ್ಟೇ ರೀಸೆಂಟಾಗಿ ಆ ವ್ಯಕ್ತಿ ಕಾರ್ ಪರ್ಚೇಸ್ ಮಾಡಿರಬಹುದು, ಅಥವಾ ನೀವು ಕಾರ್ ತಗೋಬೇಕು ಅನ್ನುವಂಥ ಆಸೆನ ವ್ಯಕ್ತಪಡಿಸಿರಬಹುದು, ಅಥವಾ ಇಬ್ಬರ ಕನಸು ಅದೇ ಆಗಿರಬಹುದು, ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನಾವಿಬ್ಬರು ಕಾರ್ ಪರ್ಚೇಸ್ ಮಾಡೋಣ ಅನ್ನುವಂಥದ್ದು. ಅಥವಾ ನೀವು ಆಲ್ರೆಡಿ ಕಾರ್ ಇದೆ ಅಂತಂದರೆ ಮೇ ಬಿ ಈ ಒಂದು ಹೊಸ ವರ್ಷಕ್ಕೆ ಎಲ್ಲೋ ಪ್ರಯಾಣ ಮಾಡುವಂತಹ ಯೋಜನೆಗಳನ್ನು ಹಾಕೋತಾ ಇರುವಂಥದ್ದು ಆ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದು. ಅಂದರೆ ನನಗೆ ಈ ಸ್ಥಳಗಳು ಇಷ್ಟ ಆಗತ್ತೆ, ಈ ಸ್ಥಳಗಳಿಗೆ ಹೋಗಬೇಕು ಅಂತೆಲ್ಲ.
ಹೌದು, ಆ ವ್ಯಕ್ತಿ ಸ್ವಲ್ಪ ವರ್ಕು ಫ್ಯಾಮಿಲಿಗೆ ಜಾಸ್ತಿ ಟೈಮ್ ಕೊಡೋದ್ರಿಂದ ನಿಮ್ಮ ಕಡೆಗೆ ಅಷ್ಟೊಂದು ಕೇರ್ ತೋರ್ಸೋದಕ್ಕಾಗೋದಿಲ್ಲ ಅವರಿಗೆ. ಅವ್ರು ಹೇಳ್ತಾ ಇರ್ತಾರೆ ಯಾವಾಗೂ, ನಿನಗೆ ಗೊತ್ತಲ್ವ ನನ್ನ ಬಗ್ಗೆ, ಆದರೂ ನೀನು ಯಾಕೆ ಈ ಥರ ತಿಳ್ಕೊತೀಯ ನನ್ನ ಬಗ್ಗೆ, ಆದರೂ ಯಾಕೆ ನನ್ನ ಬಗ್ಗೆ ಇಷ್ಟು ಬೇಜಾರು ಮಾಡ್ಕೋತೀಯ ನೀನು ಅಂತ ತುಂಬ ಸತಿ ಅವ್ರು ನಿಮ್ಗೆ ಅರ್ಥ ಮಾಡಿಸಿರುವಂಥದ್ದಿದೆ. Twenty three, number five, number eleven, six, twelve, fourteen, twenty one, seventeen, number three, number one, ten, five. ಈ ನಂಬರ್ ಆ್ಯಪ್ಟಾಗಿ ಇದೆ. ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ಹುಟ್ಟಿದ ಡೇಟ್ ಅದಾಗಿರಬಹುದು, ಇಂಪಾರ್ಟೆಂಟ್ ಇದೆ. ಇಲ್ಲಿ January month, March month, October, June, February month important ಇದೆ. ಮೇ ಬಿ ಈ ಮಂತಲ್ಲಿ ಏನೋ ಒಂದು ವಿಷಯದ ಬಗ್ಗೆ ನೀವಿಬ್ಬರು ಮೇಜರ್ ಡಿಸಿಷನ್ಸ್ನ ತಗೋತಾ ಇದ್ದೀರಾ ಅಂತ ಅನಿಸುತ್ತೆ. ರೀಸೆಂಟಾಗಿ ಅವರು ಅಥವಾ ನೀವು ಯಾವುದೋ ಒಂದು ಟ್ಯಾಟೂ ಹಾಕಿಸ್ಕೊಂಡಿರಬಹುದು, ಅಥವಾ ನೀವಿಬ್ಬರೂ ಸೇರಿ ಟ್ಯಾಟೂ ಹಾಕಿಸ್ಕೊಳ್ಳುವಂಥ ಪ್ಲ್ಯಾನ್ ಸಹ ಇರಬಹುದು. ನೀವು ಅವರಿಗೆ ಬೆಲ್ಟ್ ಅಥವಾ ವಾಲೆಟ್ನ ಗಿಫ್ಟಾಗಿ ಕೊಟ್ಟಿದ್ದೀರಾ, ಅವ್ರು ಯಾವಾಗಲೂ ಅದನ್ನು ಯೂಸ್ ಮಾಡ್ತಿರ್ತಾರೆ, ಅವ್ರ ಜೊತೆಗೆ ಇರುತ್ತೆ ಅದು. ಆಮೇಲೆ ನಿಮ್ಮನ್ನು ಅವರು ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ, ತುಂಬ ಸತಿ ಹೇಳಿದ್ದಾರೆ. ಮೇ ಬಿ ಅವ್ರು ಹೇಳಿರಬಹುದು, ಈ ಹೊಸ ವರ್ಷಕ್ಕೆ ನೀನು ಸೀರೆ ಉಟ್ಕೋ, ಅಥವಾ ಈ ಹೊಸ ವರ್ಷಕ್ಕೆ ನೀವು ಜುಬ್ಬ ಪೈಜಾಮ ಹಾಕ್ಕೊಳ್ಳಿ, ಅಥವಾ ಈ ಹೊಸ ವರ್ಷಕ್ಕೆ ನಾವು ಈ ಥರದ ದೇವಸ್ಥಾನಕ್ಕೆ ಹೋಗೋಣ, ಸಮಥಿಂಗ್ ಟ್ರೆಡಿಷನ್ ಟ್ರೆಡಿಷನ್ ವಿಷಯವಾಗಿಯೇ ಏನೋ ಹೇಳ್ತಿದ್ದಾರೆ. ಅಂದರೆ ಅವ್ರು ಯೋಚನೆ ಮಾಡ್ತಿರೋದ್ರಲ್ಲಿ ನಿಮ್ಮನ್ನು ಅವರು ಟ್ರೆಡಿಷನಲ್ ಆಗಿ ನೋಡ್ತಾ ಇದ್ದಾರೆ. ಅವ್ರ ಪ್ರೀತಿ ಎಷ್ಟು ಎಷ್ಟು ಡೀಪ್ ಅಂತಂದರೆ, ನೀವು ಎಷ್ಟು ಸತಿ ಬೇಜಾರು ಮಾಡ್ಕೊಂಡಾಗಲೂ ಅವ್ರು ಹೇಳ್ತಿರ್ತಾರೆ, ನಿನಗಿದು ಕಷ್ಟ ಆಗ್ತಿದೆ ಅಂತಂದರೆ ಬಿಟ್ಬಿಡೋಣ, ನಾವಿಬ್ಬರು ದೂರ ಆಗೋಣ, ನೀನು ಇಷ್ಟೊಂದು ನೋವು ತಿನ್ನಬೇಡ, ಯಾಕಂದರೆ ನೀನು ನೀನು ನನ್ನ ಜೊತೆ ಖುಷಿಯಾಗಿರಬೇಕು ಅಂತ ನಾನು ನಿನ್ನ ಪ್ರೀತಿ ಮಾಡಿದ್ದು, ನೀನು ಈ ಥರ ಮಾತಿಗೆ ಬೇಜಾರಾಗ್ತೀಯಾ, ಈ ಥರ ನೆಗೆಟಿವ್ ಯೋಚನೆ ಮಾಡ್ತೀಯಾ ಅಂದರೆ ಇದೆಲ್ಲ ಬೇಡ ಅಂತ ಎಷ್ಟೋ ಸತಿ ಹೇಳಿದ್ದಾರೆ. ಬಟ್ ನೀವು ಒಂದು ಸತಿ ಅನಿಸುತ್ತೆ ನಿಮಗೆ ಓವರ್ ರಿಯಾಕ್ಟ್ ಮಾಡಿಬಿಡ್ತೀರೇನೋ ಅಂತ. ನೀವೇ ಹೇಳ್ತೀರಾ ಸಾಕು ನನಗಿದೆಲ್ಲ ಏನು ಬೇಡ, ಇನ್ನು ಸ್ಟಾಪ್ ಮಾಡಿಬಿಡೋಣ, ಈ ಪ್ರೀತಿ ಬೇಡವೇ ಬೇಡ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತೀರಾ. ಆದರೆ ಅವ್ರು ಮಾತಾಡಿಲ್ಲ, ಫೋನ್ ಕಾಲ್ ಬಂದಿಲ್ಲ ಅಂದರೆ ಮತ್ತೆ ನೀವೇ ಹೇಳ್ತೀರಾ, ನೀನು ನನ್ನ ಜೊತೆಗೆ ಟೈಮ್ ಪಾಸ್ ಮಾಡಿದ್ಯಾ, ನಿನಗೆ ನಿನ್ನ ಫ್ಯಾಮಿಲಿನೇ ಇಂಪಾರ್ಟೆಂಟ್ ಅಂತ ಒಂದು ರೀತಿ ಓವರ್ ರಿಯಾಕ್ಟ್ ಮಾಡುವಂಥದ್ದು ಇದೆ. ಮೆಡಿಕಲ್ ನನಗಿಲ್ಲಿ ಚಾನಲ್ ಆಗ್ತಿದೆ, ಗೊತ್ತಿಲ್ಲ ಯಾಕೆ ಅಂತ. ನರ್ಸ್, ಡಾಕ್ಟರ್ಸು, ಮೆಡಿಕಲ್ ರಿಲೇಟೆಡ್ ಅಥವಾ ಮೆಡಿಕಲ್ ಶಾಪ್ ಇರುವಂಥದ್ದು ಅಥವಾ ಮೆಡಿಕಲ್ ಸ್ಟೂಡೆಂಟ್ಸ್ ಇರಬಹುದು, ಸಮಥಿಂಗ್ ರಿಲೇಟೆಡ್ ಟು ಮೆಡಿಕಲ್ ನನಗಿಲ್ಲಿ ಚಾನಲ್ ಆಗ್ತಿರೋವಂಥದ್ದು.
ಅಥವಾ ಈ ಪ್ಲಸ್ ಸೈನ್ ಇದು ಇದು ಏನು ಹೇಳುತ್ತೆ ಅಂದರೆ, ಮೇ ಬಿ ನೀನು ಪಾಸಿಟಿವ್ ಆಗಿರು, ಪಾಸಿಟಿವ್ ಆಗಿ ಯೋಚನೆ ಮಾಡು, ಇದನ್ನು ಇರಬಹುದು. ಮೇ ಬಿ ಚಾನ್ಸಸ್ ನೀನು ಯಾವಾಗಲೂ ನೆಗೆಟಿವ್ ಯೋಚನೆ ಮಾಡ್ತೀಯಾ, ಈ ಪ್ರೀತಿ ತುಂಬ ಚೆನ್ನಾಗಿ ನಾವು ಮ್ಯಾನೇಜ್ ಮಾಡ್ಬೋದು, ಪಾಸಿಟಿವ್ ಆಗಿರುವಂಥ ಇಲ್ಲಿ ಆ ವ್ಯಕ್ತಿ ನಿಮಗೆ ಹೇಳ್ತಾ ಇರುವಂಥದ್ದು ಇರಬಹುದು. ಅಥವಾ ಈಗ ಅಂದರೆ ಅದು ಕ್ರಾಸ್ ಮಾರ್ಕು ಆಗಿರ್ಬೋದು, ಯಾಕಂದರೆ ಡಿಸೆಂಬರ್ ಹತ್ತ, ಯಾಕಂದರೆ ಕ್ರಿಸ್ಮಸ್ ಇರೋದ್ರಿಂದ ಮೇ ಬಿ ನೀವು ಚರ್ಚ್ ಚರ್ಚ್ಗೆ ಹೋಗಿರಬಹುದು ಅಥವಾ ವಿಸಿಟ್ ಮಾಡಿರಬಹುದು, there is a chances, ಅಥವಾ ಕೇಕ್ ತಿಂದಿರಬಹುದು. ಈ ಪ್ರೀತಿ ಈ ರೀತಿಯಾಗಿತ್ತು. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಲವ್ ಮೆಸೇಜಸ್ ಆಗಿತ್ತು, ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.